ಅವ್ರ ಭಾಷೆ ಬಗ್ಗೆ ಅವ್ರು ಎಷ್ಟು ಬೇಕಾದರೂ ಮಾತಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. Tamil 10,000 ವರ್ಷದ ತಮಿಳಿಗೆ ಇತಿಹಾಸ ಇದೆ ಅಂತ ಹೇಳ್ಕೊಳ್ಳಿ. ಇಡೀ ಪ್ರಪಂಚದ ಮೊದಲನೆಯ ಸ್ಥಾನದಲ್ಲಿ Tamil ಭಾಷೆ ಇದೆ ಅಂತ ಹೇಳ್ಕೊಳ್ಳಿ, ಏನಾರ ಹೇಳ್ಕೊಳ್ಳಿ Kamala Haasan, ನಮ್ಮ ಅಭ್ಯಂತರ ಏನಿಲ್ಲ. ಆದರೆ ಇನ್ನೊಂದು ಭಾಷೆಯ ಬಗ್ಗೆ ಮಾತಾಡುವಾಗ ಕಮಲ್ ಹಾಸನ್ಗೆ ಕನಿಷ್ಠ ಸಾಮಾನ್ಯ ಜ್ಞಾನ ಇರಬೇಕಾಗಿತ್ತು. ನನಗೆ ಆ ಭಾಷೆಯ ಇತಿಹಾಸ ಗೊತ್ತಿಲ್ಲ, ಇಲ್ಲ ಆ ಭಾಷೆಯ ಭಾಷಾ ತಜ್ಞನೂ ಅಲ್ಲ, ಇಲ್ಲ ರಾಜ್ಯದ ಇತಿಹಾಸ ತಜ್ಞನೂ ಅಲ್ಲ ಅಂತ ಇರುವಾಗ ನಾನು ಮಾತಾಡಬಾರ್ದು ಅನ್ನೋ ಸಾಮಾನ್ಯದ ಅರಿವು ಅವನಿಗೆ ಇರಬೇಕಾಗಿತ್ತು ಕಮಲ್ ಹಾಸನ್ಗೆ. ಅದು ಇಲ್ದಲೇ ಅಲ್ಲಿ ತಮಿಳರನ್ನ ಹೋಲೈಸ್ಲಿಕ್ಕೆ ಮಾತಾಡ್ತಾರೆ, ತಮಿಳಿನಿಂದ Kannada ಹುಡ್ತು ಅಂತ. ಆ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ? ಹೇಗೆ?
Boss Wallah.
Boss Wallah. Be the boss.
ಸಂದರ್ಭಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕದ ಮನೆ ಮಾತಾದಂಥ ಅಣ್ಣ ಅಂತ ಕರೆಸ್ಕೊಳ್ಳುವಂಥ ಡಾಕ್ಟರ್ ರಾಜ್ಕುಮಾರ್ ಇಡೀ ಕನ್ನಡಿಗರನ್ನು, ಕರ್ನಾಟಕವನ್ನು ಒಗ್ಗೂಡಿಸುವಂಥ ನಿಟ್ಟಿನಲ್ಲಿ ಭಾರಿ ದೊಡ್ಡ ಗೋಕಾ ಚಳುವಳಿ ಅಂತ ಮಹಾ ಚಳುವಳಿಯ ನೇತಾರರಾಗಿದ್ದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಅಲ್ಲಿರ್ತಾರೆ, Shivarajkumar ಅವರು ಇರ್ತಾರೆ. ಅವರಲ್ಲಿ ಪ್ರತಿಕ್ರಿಯಿಸ್ಬೋದಾಗಿತ್ತು, ಹೇಳಬಹುದಾಯಿತು, Kamala Haasan ಅವರೇ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಪೊಳ್ಳು ಮಾತಾಡ್ತಾ ಇದ್ದೀರಾ, ತಮಿಳಿನಿಂದ ಬಂದಂಥದ್ದು Kannada ಅಲ್ಲ, ಇಲ್ಲ ಇನ್ಯಾವುದೋ ಭಾಷೆಯಿಂದ ಬಂದಿದ್ದು Kannada ಅಲ್ಲ, ಕನ್ನಡಕ್ಕೆ ತನ್ನದೇ ಆದಂಥ ಸ್ವಂತಿಕೆ ಇದೆ, ಇತಿಹಾಸ ಇದೆ, ಪದಕೋಶ ಇದೆ, ವ್ಯಾಕರಣ ಇದೆ, ಎಲ್ಲವೂ ಇರುವಂಥದ್ದು, ಲಿಪಿ ಇದೆ, ಅಗಾಧವಾದಂಥ ಸ್ವಂತ ಲಿಪಿ ಇದೆ. ಇಡೀ ವಿಶ್ವದ ಲಿಪಿಗಳ ರಾಣಿ ಅಂತ ಕರೆಸ್ಕೊಂಡಂಥ ಲಿಪಿ Kannada, ನಿಮ್ಮ Tamil ಅಲ್ಲ ಅನ್ನೋದು ಹೇಳಬೇಕಾಗಿತ್ತು Shivarajkumar ಅವರು. ಆ ಸಂದರ್ಭಕ್ಕೆ ಅವರಿಗೆ ಒಂದಷ್ಟು ಮಾಹಿತಿಯ ಕೊರತೆ ಇತ್ತೋ ಇಲ್ಲ ಅವರಿಗೆ ಭಾಷೆಯ ಬಗ್ಗೆ ಅರಿವಿಲ್ಲದೆ ಇತ್ತೋ ಗೊತ್ತಿಲ್ಲ, ಮೌನ ವಹಿಸಿರು. ಅವರು ಹೇಳಿದ ಮಾತಿಗೆ ಚಪ್ಪಾಳೆಯನ್ನು ಹೊಡೆದ್ರು, ಇರಲಿ ಅಂತ ಹೇಳಿ ಅಂದ್ಕೊಳ್ಳೋಣ. ಆದರೆ ಇವತ್ತಿಗೂ Shivarajkumar Kamala Haasan ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಿದೆಯಲ್ಲ, ಅದನ್ನು ಯಾವ ಕನ್ನಡಿಗನೂ ಸಹಿಸೋಲ್ಲ, ಯಾವ ಕನ್ನಡಿಗನೂ ಸಹಿಸಲ್ಲ.